ಉಡುಪಿ ಹಿತರಕ್ಷಣಾ ಸಮಿತಿ ಉಡುಪಿ ಜಿಲ್ಲೆ ಇವರು ಆಯೋಜಿಸಿರುವಂತಹ ಈ ಬೃಹತ್ ಪ್ರತಿಭಟನಾ ಜಾಥಾ ಹಾಗೂ ಜನಾಗ್ರಹ ಸಭೆ. बोलो भारत माता की, बोलो सनातन हिंदू धर्म की।
ವಂದೇ ಮಾತರಂ.
ದೇಶದಲ್ಲಿ ನಡೀತಾ ಇರತಕ್ಕಂತಹ ಹಿಂದೂಗಳ ಮೇಲೆ ನಡೀತಾ ಇರತಕ್ಕಂತಹ ಆಕ್ರಮಣ, ದೌರ್ಜನ್ಯ, ಇದರ ಬಗ್ಗೆ.
ನಾವು ಹೀಗೆ ಎಚ್ಚೆತ್ತುಕೊಳ್ಳದೇ ಇದ್ದರೆ ಮುಂದೆ ಬಾಂಗ್ಲಾದ ಸಮಸ್ಯೆ ಭಾರತದಲ್ಲಿ ಆಗೋದಿಲ್ಲ ಅನ್ನೋದಕ್ಕೆ ಯಾವ ನಾವು ಸಾಕ್ಷಿಯೂ ಬೇಕು ಅಂತ ಅನ್ನಿಸೋದಿಲ್ಲ ನಮಗೆ. ನಾವೆಲ್ಲ ಒಂದಾಗಬೇಕು. ಆ ಪಕ್ಷ ಈ ಪಕ್ಷ ಅಂತ ಬೇಡ. ಆ ಪಕ್ಷ ಈ ಪಕ್ಷ ಅಂತ ಹೇಳಿದರೆ ಕೊನೆಗೆ ಪಿತೃಪಕ್ಷವೇ ನಾವು ಸೇರಬೇಕಾಗಿ ಬರ್ತದೆ. ಹಾಗಾಗಿ ಪಕ್ಷರಹಿತವಾಗಿ, ಜಾತಿರಹಿತವಾಗಿ, ಆ ಜಾತಿ ಈ ಜಾತಿ ಎಲ್ಲ, ಅಂದರೆ ನಾನಾಗಲೇ ಹೇಳಿದಾಗೆ ಆ ಜಾತಿ ಈ ಜಾತಿ ಅಂತ ಹೇಳಿ ನಾವು ಕೂತ್ರೆ ಕೊನೆಗೆಲ್ಲ ಪ್ರೇತ ಜಾತಿಗೆ ಸೇರಬೇಕಾಗಿ ಬರ್ತದೆ. ಹಾಗೆ ಆಗಬಾರ್ದು ಅಂತ ಹೇಳಿದರೆ ಸಮಸ್ತ ಹಿಂದೂ ಬಾಂಧವರು ಒಟ್ಟಾಗಿ ಈ ಘಟನೆಯನ್ನು ಪ್ರತಿಭಟಿಸಬೇಕು. ಇದಾಗಲೂ ತುಂಬ ತಡ ಆಯಿತು. ಎರಡು ತಿಂಗಳ ಹಿಂದೆ ಈ ಪ್ರತಿಭಟನೆ ಆಗಬೇಕಿತ್ತು. ಆದರೆ ನಮ್ಗೆ ಎಷ್ಟು, ನಾವು ಎಷ್ಟು ಮುಗ್ಧರೋ, ಆ ಮುಗ್ಧರಂತ ಮಾತ್ರ ಶಬ್ದ ಹೇಳೋದು, ಬೇರೆ ಶಬ್ದ ಹೇಳೋದಿಲ್ಲ ಅದಕ್ಕೆ. ಬಾಂಗ್ಲಾದಲ್ಲಿ ಗಲಾಟೆ ಆಗುವಾಗ ಇಲ್ಲಿ ಕ್ರಿಕೆಟ್ ನಡೀತಾ ಉಂಟು, ಬಾಂಗ್ಲಾ ಮತ್ತು ಭಾರತ. ಯಾವ ರೀತಿ ಮನಸ್ಥಿತಿ ನಮ್ಮದು ಅಂತ ನಾವು ಯೋಚನೆ ಮಾಡಬೇಕು. ನಾವು ಪ್ರತಿರೋಧ ಮಾಡಬೇಕು. ಅಲ್ಲಿ ಬಾಂಗ್ಲಾದಲ್ಲಿ ಹಿಂದೂಗಳು ಸೇಫ್ ಆಗುವವರೆಗೆ ಅವ್ರ ಹತ್ರ ಯಾವುದೇ ಸಂಬಂಧ ಇಲ್ಲ ಅನ್ನೋ ಖಡಕ್ ನಿರ್ಧಾರ ಅದು ಈ ದೇಶದಿಂದ ಕೊಟ್ಟಿದ್ದೇ ಆಗಿದ್ದರೆ ಇಷ್ಟೊತ್ತಿಗೆ ಒಂದು ಹಂತಕ್ಕೆ ಬರ್ತಾ ಇತ್ತದು. ಆ ಯೋಚನೆ ನಾವು ಮಾಡಲೇ ಇಲ್ಲ. ಕ್ರಿಕೆಟ್ ನಡೀತಾ ಇದೆ, ವ್ಯಾಪಾರ ಸಂಬಂಧ ಅಂತ ನಮ್ಮ ಸರ್ಕಾರ ಒಂದು ಮನಸ್ಸು ಮಾಡಿದರೆ ಎಲ್ಲ ವ್ಯಾಪಾರ ಸಂಬಂಧಗಳು ತಟಸ್ಥ ಮಾಡಬೇಕು ತತ್ಕಾಲಕ್ಕೆ. ಹಿಂದೂಗಳ ರಕ್ಷಣೆ ಮಾಡದ ಹೊರತು ನಾವು ಯಾವ ಸಂಬಂಧಗಳು ಇಟ್ಟುಕೊಳ್ಳೋದಿಲ್ಲ ಅಂತ ನಮ್ಮ ಸರ್ಕಾರ ನಿರ್ಧಾರ ಮಾಡಿ ಅವ್ರಿಗೆ ತೋರಿಸಬೇಕು. ಅದಕ್ಕೆ ಸಂಖ್ಯೆಯಲ್ಲಿ ಬಲ ಇಲ್ಲ.
ಸಂಘಟನೆಯಲ್ಲಿ ಮಾತ್ರ ಬಲ ಇರ್ತಕ್ಕಂಥದ್ದು. ಸಂಖ್ಯೆ ಜಾಸ್ತಿ ಇದ್ರೆ ಏನು ಪ್ರಯೋಜನ? ಒಂದು ಆಚೆ ಒಂದು ಈಚೆ ಇನ್ನೊಂದು ಆಚೆ. ಸಂಘಟನೆ ಇಲ್ಲದೆ ಸಂಖ್ಯೆ ಇದ್ದರೆ ಇದ್ದು ಕೂಡ ಸತ್ತ ಹಾಗೆ. ನಮ್ಮಲ್ಲಾಗಿರ್ತಕ್ಕಂಥದ್ದು ಕೂಡ ಅಷ್ಟೆ. ಶೇಕಡ ಎಂಬತ್ತು ಅಂತ ಹೇಳ್ತಿದ್ವಿ, ಎಪ್ಪತ್ತಕ್ಕಿದೆ ಅಂತ ಹೇಳ್ಕೊಳ್ಳಿ. ಎಪ್ಪತ್ತಿದ್ರು ಕೂಡ ಏನು ಪ್ರಯೋಜನ? ಪ್ರತಿಭಟನೆ ಮಾಡಬೇಕು ಅಂತ ಮನಸ್ಸು ಬರಬೇಕಿದ್ರೆ ಎರಡು ತಿಂಗಳು ಹೋಯಿತು. ಅದು ಕೂಡ ಈ ಈ ವೇದಿಕೆ ಕೂಡ ಪೂರ್ಣ ಆಗಲಿಲ್ಲ. ಆ ರೀತಿ ಮನಸ್ಥಿತಿ. ಇನ್ನು ಅಲ್ಲೆಲ್ಲೋ ಬಾಂಗ್ಲಾದಲ್ಲಿದೆ ಅಂತ ನಾವು ಸುಮ್ಮನೆ ಕೂತ್ರೆ ನಮ್ಮ ಮನೆಗೆ ಬರೋದು ತುಂಬ ದೂರ ಇಲ್ಲ. ಹಾಗಾಗಿ ಈಗ ಎಚ್ಚೆತ್ತುಕೊಳ್ಳಿ, ಪ್ರತಿಭಟನೆ ತೀವ್ರವಾಗಿ ಮಾಡಬೇಕು, ಸರ್ಕಾರದ ಮೇಲೆ ಒತ್ತಡ ತರಬೇಕು. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಒತ್ತಡ ತಂದು ನಾವು ಒಂದು ಒಳ್ಳೆ ನಿರ್ಧಾರ ತೆಗೆದುಕೊಳ್ಳುವ ಹಾಗೆ ಅವರನ್ನು ನಾವು ಮಣಿಸಬೇಕು. ಈಗ ಸಾಮಾಜಿಕ ಜಾಲತಾಣ ತುಂಬ ವಿಸ್ತಾರವಾಗಿದೆ, ಅದನ್ನು ನಾವು ಸರಿಯಾಗಿ ಬಳಸ್ಕೊಳ್ಬೇಕು. ಎಲ್ಲೋ ರಫೇಲೆಲ್ಲ ಅದು ಎಲ್ಲೋ ಇಸ್ ಇಸ್ರೇಲಲ್ಲಿ ಪ್ಯಾಲೆಸ್ತೈನಲ್ಲಿ ಆದದನ್ನು ಹ್ಯಾಶ್ ಟ್ಯಾಗ್ ಬಳಸಿ ವೈರಲ್ ಮಾಡ್ತಾರೆ. ನಾವು ಯಾಕೆ ಸೇವ್ ಬಾಂಗ್ಲಾ ಹಿಂದೂಸ್ ಅಂತ ಹ್ಯಾಶ್ ಟ್ಯಾಗ್ ಮಾಡಿ ಅದನ್ನ ಯಾಕೆ ವೈರಲ್ ಯಾಕೆ ಮಾಡಲಿಲ್ಲ? ಮಾಡಿದ್ರೆ ಏನೋ ಗೊತ್ತಿಲ್ಲ, ಮಾಡದೇ ಇದ್ರೆ ಇವತ್ತಿನೇ ನೀವು ಪ್ರಾರಂಭ ಮಾಡಬೇಕು. ಜಾಸ್ತಿ ವೈರಲ್ ಆಗ ಇಡೀ ಪ್ರಪಂಚದಾದ್ಯಂತ ಅದು ಪ್ರಸಾರ ಆಗುವ ಹಾಗೆ ನಾವು ಮಾಡಬೇಕು. ನಮ್ಮ ಕೇಂದ್ರ ಸರ್ಕಾರಕ್ಕೆ ಒಂದು ಕಾರ್ಡ್ ಚಳವಳಿ ಮಾಡಿ ಎಲ್ಲರೂ. ಈಗ ಮನವಿ ಕೊಟ್ಟಿದ್ದದು ಹೋಗ್ತದೆ. ಪ್ರತಿಯೊಬ್ಬರು ಕೇಂದ್ರ ಸರ್ಕಾರಕ್ಕೆ ಒಂದು ಕಾರ್ಡ್ ಚಳವಳಿ ಮಾಡಬೇಕು. ಒಂದು ಐವತ್ತು ಪೈಸದ ಒಂದು ರೂಪಾಯಿದ ಕಾರ್ಡ್ ಇರ್ಬೋದು, ಒಂದು ಬರೆದು ಹಾಕಿ ಹಿಂದೂಗಳ ರಕ್ಷಣೆಗೆ ಕೇಂದ್ರ ಸರ್ಕಾರ ಬದ್ಧ ಆಗಬೇಕು ಅಂತ ಹೇಳಿ ಪ್ರತಿ ಮನೆಯಿಂದ ಕೇಂದ್ರ ಸರ್ಕಾರಕ್ಕೆ ಕಾರ್ಡ್ ಹೋಗುವ ಹಾಗೆ ನಾವು ಮಾಡಬೇಕು. ರಾಜ್ಯ ಸರ್ಕಾರಕ್ಕೂ ಕೂಡ ಹೋಗಬೇಕು. ಹಾಗೆ ನಮ್ಮ ಪ್ರತಿಭಟನೆಯನ್ನು ನಾವು ಮಾಡಬೇಕು. ಹಾಗೆ ನಮ್ಮ ಬಗ್ಗೆ ಕೂಡ ನಾವು ಯೋಚನೆ ಮಾಡಬೇಕು. ಇಸ್ಕಾನ್ ಸಂಸ್ಥೆಯ ಪ್ರಮುಖರನ್ನು ಅಲ್ಲಿ ಬಂಧಿಸಿದ್ದಾರೆ. ಯಾವುದು ಕಾರಣ ಇಲ್ಲ, ಸುಮ್ಮನೆ ಬಂಧಿಸಲಿಕ್ಕೆ ಏನು ಬೇಕೋ ಒಂದು ಒಂದು ಕಾರಣ ಹುಡ್ಕೊಂಡಿದ್ದಾರೆ. ಒಂದು ಸಿಂಹ ಕಾಡಲ್ಲಿ ಹೋಗ್ತಾ ಇತ್ತಂತೆ, ಅದು ಕಥೆ, ಅದು ಅದು ಸ್ನಾನ ಮಾಡಲಿಲ್ಲ ಅಂತ ಕಥೆ ಅದು. ಅದು ಎದುರುಗಡೆ ಒಂದು ಮೇಕೆ ಸಿಕ್ಕಿತಂತೆ. ಸಿಂಹ ಕೇಳಿತಂತೆ, ನಾನು ಸ್ಮೆಲ್ ಬರ್ತಿದ್ದೀನ, ವಾಸನೆ ಬರ್ತಿದ್ದೀನ ಅಂತ. ಆ ಮೇಕೆ ಸತ್ಯ ಹೇಳಿತಂತೆ, ನೀನು ಹೌದು ವಾಸನೆ ಬರ್ತಿದ್ದೀಯಾ ಅಂತ. ಸಿಂಹಕ್ಕೆ ಸಿಟ್ಟು ಬಂದು ಮೇಕೆನ ಸಾಯಿಸ್ತಂತೆ. ಸ್ವಲ್ಪ ದೂರ ಹೋಗುವಾಗ ಇನ್ನೊಂದು ಜಿಂಕೆ ಇತ್ತಂತೆ. ಜಿಂಕೆ ಇದನ್ನು ನೋಡಿತ್ತು. ಸಿಂಹ ಹೋಗಿ ಕೇಳಿತಂತೆ, ನಾನು ವಾಸನೆ ಬರ್ತಿದ್ದೀನ ಅಂತ. ಇದನ್ನು ನೋಡಿದ ಜಿಂಕೆ ಹೇಳಿತು, ಇಲ್ಲ ಇಲ್ಲ ಅಂತ. ನೀ ಸುಳ್ಳು ಹೇಳ್ತಿದ್ದೀಯ ಅಂತ ಜಿಂಕೆನ ಸಾಯಿಸ್ತಂತೆ. ಉದ್ದೇಶ ಸಾಯಿಸೋದು ಮಾತ್ರ, ಅದಕ್ಕೆ ನ್ಯಾಯ ನೀತಿ ಏನಿಲ್ಲ. ಬಾಂಗ್ಲಾ ಸರ್ಕಾರವು ಜಂಗಲ್ ರಾಜ್ ರೀತಿ ವರ್ತನೆ ಮಾಡ್ತಾ ಇದೆ.
ನಾವೆಲ್ಲ ಗಮನದಲ್ಲಿಟ್ಕೊಳ್ಬೇಕು, ಅದು ಚುನಾಯಿತ ಸರ್ಕಾರ ಅಲ್ಲ, ಜನಪ್ರತಿನಿಧಿ ಸರ್ಕಾರ ಅಲ್ಲ, ಅದು ಜಂಗಲ್ ರಾಜ್. ಯಾರೋ ದಂಗೆ ಎದ್ರು, ಯಾರನ್ನೋ ತೊಗೊಂಡು ಕೂರಿಸಿದ್ರು, ಅದು ಅಂತಾರಾಷ್ಟ್ರೀಯ ಸಂಸ್ಥೆ ಅದಕ್ಕೆ ಮಾನ್ಯತೆ ಕೊಡಬೇಕು ಅಂತ ಏನಿಲ್ಲ. ನಾವು ಅಂತಾರಾಷ್ಟ್ರೀಯ ಸಂಸ್ಥೆ ಮೇಲೆ ಒತ್ತಡ ತರಬೇಕು. ಆ ಸರ್ಕಾರ ಯಾವುದೇ ಕೆಲಸ ಮಾಡಿದ್ರೆ ಹಾಗೆ ನಾವು ಒತ್ತಡ ತಂದು ನಮ್ಮ ಹಿಂದೂಗಳ ಅಲ್ಪಸಂಖ್ಯಾತ ರಕ್ಷಣೆಗೆ ಏನು ಬೇಕೋ ನಾವು ಹೆಜ್ಜೆ ಇಡಬೇಕು. ಹಾಗಿಟ್ರೆ ವಿಶ್ವದ ಎಲ್ಲೇ ಹಿಂದೂಗಳಿರಲಿ ಅವರೊಟ್ಟಿಗೆ ಸನಾತನ ಧರ್ಮ ಭಾರತ ಅವರೊಟ್ಟಿಗೆ ಇದೆ ಎನ್ನುವ ಸಂದೇಶವನ್ನು ಈ ಸಂದರ್ಭದಲ್ಲಿ ನಾವು ನಾವೆತ್ತಿ ತೋರಿಸಬೇಕು. ಆ ನಿಟ್ಟಿನಲ್ಲಿ ಎಲ್ಲ ಹಿಂದೂಗಳು ಒಂದಾಗಬೇಕು. ಇನ್ನಾದರೂ ನಾವು ನಮ್ಮ ದೌರ್ಬಲ್ಯವನ್ನು ಮೆಟ್ಟಿ ನಿಲ್ಲಬೇಕು. ನಾವು ಕೃಷ್ಣ ಹೇಳಿದಾಗೆ ನಪುಂಸಕತ್ವವನ್ನು ಬಿಡು, ಮೆಟ್ಟಿ ನಿಲ್ಲು, ನೀನು ರೆಡಿಯಾಗು ಧರ್ಮ ರಕ್ಷಣೆಗೆ ಅಂತ ಭಗವದ್ಗೀತೆಯಲ್ಲಿ ಕೃಷ್ಣ ಏನು ಸಂದೇಶ ಕೊಟ್ಟಿದ್ದಾನೋ ಆ ಸಂದೇಶವನ್ನು ನಾವು ಜಾರಿ ತರಲಿಕ್ಕೆ, ಮನಸ್ಸಿಗೆ ಇಟ್ಟುಕೊಳ್ಳಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಹಾಗೆ ಕೊನೆಯದಾಗಿ ಒಂದು ಮಾತು, ನಮ್ಮ ಸಂಖ್ಯೆ ಇಳಿಲಿಕ್ಕೆ ಬಿಡಬೇಡಿ. ಇವತ್ತು ಹಿಂದೂಗಳು ಬಹುಸಂಖ್ಯಾತರಿದ್ದಾರೆ ಅಂತ ಹೇಳಿ ಇಲ್ಲಿ ಶಾಂತಿ ನೆಲೆಸಿದೆ. ಯಾವಾಗ ಹಿಂದೂಗಳು ಅಲ್ಪಸಂಖ್ಯಾತರಾಗ್ತಾರೋ ಇದು ಇನ್ನೊಂದು ಬಾಂಗ್ಲಾ, ಇನ್ನೊಂದು ಅಫ್ಘಾನಿಸ್ತಾನ ಆಗುವಲ್ಲಿ ಯಾವ ತಡ ಕೂಡ ಆಗೋದಿಲ್ಲ. ಹಾಗಾಗಿ ನಮ್ಮ ಸಂಖ್ಯೆಯನ್ನು ಇಳಿಸ್ಲಿಕ್ಕೆ ಬಿಡಬೇಡಿ. ಮಾತೆಯರು ಮಹಿಳೆಯರೆಲ್ಲ ಇದ್ದಾರೆ. ಕನಿಷ್ಠ ನಮ್ಮ ವೇದದ ನುಡಿಯಂತೆ ಅಷ್ಟಪುತ್ರವತಿ ಭವ ಅಂತ ಹೇಳ್ತಾರೆ. ಅಷ್ಟ ಎಂಟು ಆಗದೇ ಇದ್ರು ನಾಲ್ಕಾರು ಮಕ್ಕಳನ್ನು ಹೆರುವ ಹಾಗೆ ನೀವು ನೋಡಿಕೊಳ್ಳಿ. ಒಂದು ಮನೆಗೆ, ಒಂದು ದೇಶಕ್ಕೆ, ಒಂದು ಸಮಾಜಕ್ಕೆ, ಇನ್ನೊಂದು ಧರ್ಮಕ್ಕೆ ಮೀಸಲಾಗಿ ಇಡಲಿಕ್ಕೆ ನಾಲ್ಕು ಮಕ್ಕಳಾದ ಕನಿಷ್ಠ ಇರುವ ಹಾಗೆ ನೀವು ನೋಡಿಕೊಳ್ಳಿ. ಇಲ್ಲದೇ ಇದ್ದರೆ ಅಲ್ಪಸಂಖ್ಯಾತರಾದರೆ ನಮ್ಮ ಮಕ್ಕಳನ್ನು ಓದಿಸಿ ನಾವು ವಿದ್ಯಾವಂತರು ಮಾಡಿ ಆಸ್ತಿ ಮಾಡೋದು, ಆ ಆಸ್ತಿಯನ್ನು ಮುಂದೆ ಉಪಯೋಗಿಸ್ಕೊಳ್ಳಿಕ್ಕೆ ಅವ್ರ ಮಕ್ಕಳನ್ನು ಹುಟ್ಟಿಸೋದು, ಆ ಪರಿಸ್ಥಿತಿ ನಾವು ತಂದುಕೊಳ್ಳೋದು ಬೇಡ. ನಮ್ಮ ಸಂಖ್ಯೆಯನ್ನು ನಾವು ಹೆಚ್ಚು ಸಂಖ್ಯೆಯಲ್ಲಿ ಬೆಳೆಸುವ ಹಾಗೆ ನಾವು ನೋಡಿಕೊಳ್ಳುವ ಒಂದು ಪ್ರತಿಜ್ಞೆ ಪ್ರತಿ ಮನೆಯಲ್ಲಿ ಆಗಬೇಕು. ಈಗ ಹೆಚ್ಚಿನಲ್ಲಿ ಒಂದು ಅಥವಾ ಒಂದೂ ಇರುವುದಿಲ್ಲ, ಆ ರೀತಿ ಪರಿಸ್ಥಿತಿಯಲ್ಲಿ ಇದ್ದೇವೆ. ಹಾಗೆ ಆಗಬಾರ್ದು. ಸಂಖ್ಯೆ ಬಲ ಇದ್ದು ಅದರೊಟ್ಟಿಗೆ ಸಂಘಟನೆ ಇದ್ದಾಗ ಮಾತ್ರ ಇನ್ನೂ ನೂರು ವರ್ಷ ಆದರೂ ಇದು ಭಾರತ ಹಿಂದೂ ಬಾಹುಳ್ಯ ರಾಷ್ಟ್ರವಾಗಿ ಇರಲಿಕ್ಕೆ ಸಾಧ್ಯ. ಇಲ್ಲದೇ ಇದ್ದರೆ ಪತ್ರಿಕೆಯಲ್ಲಿ ಮೊನ್ನೆ ಬಂದಾಗ ನಲವತ್ತೇಳನೇ ಇಸ್ವಿಗೆ ಇದು ಬೇರೆ ರಾಷ್ಟ್ರ ಆಗಲಿಕ್ಕೆ ಏನು ಪ್ರ ಪ್ರಯತ್ನ ಮಾಡ್ತಿದ್ದಾರೋ ಅದಕ್ಕೆ ನಾವೇ ತಯಾರಿ ಮಾಡಿಕೊಟ್ಟ ಹಾಗೆ ಆಗ್ತದೆ. ಆ ನಿಟ್ಟಿನಲ್ಲಿ ಸ್ವಲ್ಪ ಜಾಗೃತೆಯಾಗಿ ನೀವು ಯೋಚನೆ ಮಾಡಿ ಅಂತ ಹೇಳಿ ಈ ಪ್ರತಿಭಟನೆ ಕೇಂದ್ರ ಸರ್ಕಾರಕ್ಕೂ ಮುಟ್ಟಬೇಕು, ವಿಶ್ವಸಂಸ್ಥೆಗೂ ಮುಟ್ಟಬೇಕು. ಬಾಂಗ್ಲಾದ ಹಿಂದೂಗಳು ರಕ್ಷಣೆ ಆಗುವವರೆಗೆ ನಮ್ಮ ಪ್ರಯತ್ನ ನಿರಂತರವಾಗಿರಲಿ. ಇವತ್ತು ವೇದಿಕೆಯಲ್ಲಿದ್ದೇವೆ, ಕೆಳಗಿದ್ದೇವೆ, ಮಾತಾಡ್ತೇವೆ, ನೀವು ಕೇಳ್ತೀರಾ, ಹೋಗಿ ನಿಮ್ಮ ಮನೆಗೆ ಹೋಗಿ ಕೂತ್ರೆ ಆಗುವುದಿಲ್ಲ. ಇವತ್ತು ಪ್ರಾರಂಭ ಪ್ರತಿಭಟನೆ, ಇನ್ನೂ ಅದು ನಿಲ್ಲದೆ ಇದ್ರೆ ನಿರಂತರ ಪ್ರತಿಭಟನೆ ಮಾಡುವ ಮನಸ್ಸನ್ನು ನಾವು ಮಾಡುವ, ಉಗ್ರ ಹೋರಾಟ ಮಾಡುವ. ಉಗ್ರ ಅಂತ ಹೇಳಿದ್ರೆ ಎಲ್ಲ ಕಲ್ಗಿಲ್ ತೋರಿಸೋದಲ್ಲ, ನಮ್ಮ ಕಲ್ಲು ಹೊಡೆಯೋ ನಮ್ಮದು ಸಂಪ್ರದಾಯ ಅಲ್ಲ.
ನಾವು ನಮ್ಮ ಸಂಪ್ರದಾಯ ಏನು ಅಂತ ಹೇಳಿದ್ರೆ, ಅನ್ನ ಕೊಟ್ಟರೆ ಸ್ವರ್ಗಕ್ಕೆ ಹೋಗ್ತೇವೆ ಅನ್ನೋ ಕಲ್ಪನೆ ಇಟ್ಟುಕೊಂಡು ಬೆಳೆದಿರ್ತಕ್ಕಂಥ ಸಂಪ್ರದಾಯ. ಕಲ್ಲು ಹೊಡೆದ್ರೆ, ಕಾಫಿರನ್ನು ಕೊಂದರೆ ಸ್ವರ್ಗಕ್ಕೆ ಹೋಗ್ತೇವೆ ಅಂತ ಸಂಪ್ರದಾಯ ನಮ್ದಿಲ್ಲ. ಹಾಗಾಗಿ ಶಾಂತಿಯುತ ಪ್ರತಿಭಟನೆ ಅದು ಸರ್ಕಾರಕ್ಕೆ ಮುಟ್ಟುವ ಹಾಗೆ ನಾವು ಪ್ರಯತ್ನ ಮಾಡುವ ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಮನಸ್ಸನ್ನು ನಮ್ಮ ಆರಾಧ್ಯ ಮೂರ್ತಿಯು ಅನುಗ್ರಹಿಸಲಿ ಅಂತ ಹೇಳಿ ಮತ್ತೊಮ್ಮೆ.